ಪ್ರೇಮಿಗಳಿಗೆ ರಕ್ಷಣೆ ನೀಡಿದ ಪೊಲೀಸ್ ವರಿಷ್ಠಾಧಿಕಾರಿಗಳು. ಪ್ರೀತಿಸಿ ಮದುವೆಯಾಗಿದ್ದಕ್ಕೆ ಕುಟುಂಬಸ್ಥರಿಂದ ಬೆದರಿಕೆ ಇದ್ದ ಕಾರಣ ಪ್ರೇಮಿಗಳು ಜಿಲ್ಲಾ ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿ ಕಚೇರಿಗೆ ಭೇಟಿ ನೀಡಿ ತಮಗೆ ರಕ್ಷಣೆ ನೀಡುವಂತೆ ಕೋರಿದ್ದರು. ತರೀಕೆರೆ ತಾಲೂಕು ಲಕ್ಕವಳ್ಳಿ ಹೋಬಳಿಯ ರಂಗೇನಹಳ್ಳಿಯ ನಿವಾಸಿ ಅಜಯ್ ಮತ್ತು ಭದ್ರಾವತಿಯ ಶಾಲಿನಿ ಇಬ್ಬರು 1.5 ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದು, ಮನೆಯಲ್ಲಿ ಈ ವಿಷಯ ತಿಳಿದು ಅಂತರ್ಜಾತೀಯ ವಿವಾಹಕ್ಕೆ ಸಮ್ಮತಿಸದೆ ಬೇರೆ ಕಡೆ ಮದುವೆ ಮಾಡಲು ನಿಶ್ಚಯಿಸಿದ್ದರಿಂದ ಮನೆ ತೊರೆದ ಯುವತಿ ಪ್ರೇಮಿ ಅಜಯನನ್ನು ಸೋಮವಾರ ಮದುವೆಯಾಗಿದ್ದರು. ನಂತರ ಮದುವೆಯ ಸುದ್ದಿ ಮನೆಯವರಿಗೆ ತಿಳಿದು ನಮಗೆ ಅನಾಹುತ ಮಾಡುತ್ತಾರೆಂದು ಹೆದರಿದ ಪ್ರೇಮಿಗಳು ಚಿಕ್ಕಮಗಳೂರು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿಗೆ ತೆರಳಿ ರಕ್ಷಣೆ ನೀಡುವಂತೆ ಮನವಿ ಮಾಡಿದ್ದರು. ಇದಕ್ಕೆ ಸ್ಪಂದಿಸಿದ ಜಿಲ್ಲಾ ಪೊಲೀಸ್ ಮುಖ್ಯ ವರಿಷ್ಠಾಧಿಕಾರಿ ಡಾಕ್ಟರ್ ವಿಕ್ರಮ್ ಅಮಟೆ, ಇಬ್ಬರು ಕಾನೂನು ರೀತಿಯಲ್ಲಿ ಮದುವೆಯಾಗುವ ವಯಸ್ಸಿನವರಾಗಿದ್ದು, ಮದುವೆಯಾಗುವುದು ಅವರ ಸ್ವಇಚ್ಛೆ. ಆದ್ದರಿಂದ ಈಗ ಮದುವೆಯಾಗಿರುವವರಿಗೆ ಅವರ ಕುಟುಂಬದವರಿಂದ ತೊಂದರೆಯಾಗದಂತೆ ರಕ್ಷಣೆ ನೀಡುವ ಭರವಸೆ ನೀಡಿ ಪೋಷಕರನ್ನು ಕರೆಸಿ ತಿಳಿ ಹೇಳುವಂತೆ ಸಿಬ್ಬಂದಿಗಳಿಗೆ ಸೂಚಿಸಿದರು.
ಅವ್ರು ಬಂದಿದ್ದಾರೆ, ಅವರು ಇಂಟರ್ ಕ್ಯಾಸ್ಟ್ ಮದುವೆ ಮಾಡ್ಕೊಂಡಿದ್ದಾರೆ. ಹುಡುಗಿ ಬಂದ್ಬಿಟ್ಟು ಭದ್ರಾವತಿಯವರು ಮತ್ತು ಇದು ಹುಡುಗ ಬಂದ್ಬಿಟ್ಟು ನಮ್ಮ ಲಿಮಿಟ್ಸ್ ಲಕ್ಕವಳ್ಳಿ ಲಿಮಿಟ್ಸ್ ರಂಗೇನಹಳ್ಳಿಯವರು. ಅವರು ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಬಂದಿದ್ದಾರೆ. ಬಟ್ ಅವರು ಯಾವುದೋ ಒಂದು ಟೆಂಪಲಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅವರಿಬ್ಬರು ಮೇಜರ್, ಅವ್ರು ಹೇಳೋ ಪ್ರಕಾರ ಇಬ್ಬರು ಮೇಜರ್ ಇದ್ದಾರೆ. ಸೊ ಮೇಜರ್ ಅವರು ಮದುವೆ ಮಾಡ್ಕೊಳ್ಳಿಕ್ಕೆ ಎಲ್ಲ ರೀತಿಯ ಅವರಿಗೆ ಸ್ವಾತಂತ್ರ್ಯ ಇದೆ, ಕಾನೂನು ಪ್ರಕಾರ ಅದು ಸರಿ ಇದೆ. ನಾವು ಅವ್ರಿಗೆ ಅದೇ ನಾವು ಈ ಥರ ಮಾಡ್ಕೊಂಡಿದ್ದೀವಿ, ನಮಗೆ ಒಂದು ರಕ್ಷಣೆ ಬೇಕು ಅಂತ ಬಂದಿದ್ದಾರೆ. ಈಗ ಅವ್ರ ಕಡೆದವ್ರು ಯಾರಿದ್ದಾರೆ ಅವ್ರಿಗೆ ಕರೆದ್ಬಿಟ್ಟು ಮಾತಾಡಲಿಕ್ಕೆ ನಮ್ಮ PS ಅವ್ರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಅದೇನಿದೆ ಅದು ಕಾನೂನು ಪ್ರಕಾರ ಕ್ರಮ ಕೈಗೊಳ್ತೀವಿ.
ದಲಿತ ಸಂಘಟನೆಯ ಮುಖಂಡರೊಂದಿಗೆ ಆಗಮಿಸಿದ್ದ ಪ್ರೇಮಿಗಳು ಸಂಘಟನೆಯ ಮುಖಂಡರ ಸಮಕ್ಷಮದಲ್ಲಿ ಹಾರ ಬದಲಾಯಿಸಿಕೊಂಡು ತಾವು ಸೋಮವಾರ ಮದುವೆಯಾಗಿದ್ದು, ತಮ್ಮ ಕುಟುಂಬಸ್ಥರಿಂದ ಬೆದರಿಕೆ ಇದ್ದ ಕಾರಣ ನಾವು ಪೊಲೀಸರ ರಕ್ಷಣೆ ಕೋರಿದ್ದು, ಜೀವನ ಪರ್ಯಂತ ಇಬ್ಬರು ಒಟ್ಟಿಗೆ ಜೀವನ ನಡೆಸುತ್ತೇವೆ ಎಂದು ಮಾತನಾಡಿದರು.
ನಾವು ಇಬ್ರು 1.5 ಇಯರ್ ಇಂದ ಲವ್ ಮಾಡ್ತಾ ಇದ್ದೀವಿ. ನಮ್ಮ ಮನೆಯಲ್ಲಿ ಒಪ್ಸಿ ಮದ್ವೆ ಆಗೋಣ ಅಂತ ನಾವಿದ್ವಿ. ಬಟ್ ಆದ್ರೆ ನಮ್ಮ ಮನೆಯಲ್ಲಿ ಅವರು ಬೇರೆ ಇಂಟರ್ ಕ್ಯಾಸ್ಟ್ ಆಗತ್ತೆ ಅನ್ನೋದಕ್ಕೋಸ್ಕರ ಬೇರೆ ಕಡೆ ಮದ್ವೆ ಮಾಡ್ಸೋಣ ಅಂತ ನಮ್ಮಿಬ್ರನ್ನ ದೂರ ಮಾಡೋಕ್ಕೋಸ್ಕರ ನನಗೆ ಒಡೆದು ಮನೆಯಲ್ಲಿ ಚಿತ್ರಹಿಂಸೆ ಕೊಟ್ರು. ಅದಕ್ಕೋಸ್ಕರ ನಾವು ಸೋಮವಾರ ಬೆಳಗ್ಗೆ ಬಂದು ಇವ್ರನ್ನ ಮದ್ವೆ ಆದೆ. ನನ್ನನ್ನ ಯಾರು ಹಿಂಸೆ ಮಾಡಿ ಕರ್ಕೊಂಬಂದಿಲ್ಲ, ನಾನೇ ಬಂದು ನನ್ನ ಒಪ್ಪಿಗೆ ಅಂತೆ ನಾನು ಮದ್ವೆ ಆಗಿದ್ದೀನಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋಗಿ ಕಂಪ್ಲೇಂಟ್ ಕೊಟ್ವಿ ನಾವು. ಬಟ್ ನಮ್ಮನೆಯಿಂದ ತುಂಬಾ ಜನ ಬಂದಿದ್ರು. ಅವ್ರನ್ನ ನೋಡೋ ರೀತಿ ನಮಗೆ ಒಡೆದು ಸಾಯಿಸೋ ತರ ಇತ್ತು ಸರ್. ಅದಕ್ಕೋಸ್ಕರ ನಾವು ಇಲ್ಲಿ ಚಿಕ್ಕಮಗಳೂರು ಪೊಲೀಸ್ ಸ್ಟೇಷನ್ಗೆ ನಾವು ರಕ್ಷಣೆ ಕೇಳ್ಕೊಂಡ್ ಬಂದಿದೀವಿ ಸರ್.
ನಾವು ಸೋಮವಾರ ಬೆಳಗ್ಗೆ ಮದುವೆ ಆಗಿದ್ದು. ನಾವು ಸ್ಟೇಷನಿಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ದೀವಿ ಸರ್. ಆದರೂ ಅಲ್ಲಿ ಎಲ್ಲ ಏನೂ ಇದು ಮಾಡಲಿಲ್ಲ. ಅಂದರೆ ನಿನ್ನೆ ಕರ್ಸ್ತೀನಿ ಅಂತ ಹೇಳಿದ್ರು. ನಿನ್ನೆ ಕರ್ಸೋ ಮೂಮೆಂಟಲ್ಲಿ ಅವರು ಒಂದು 100 ಜನ ಬಂದಿದ್ರು. ಅಂದರೆ ಅವರು ನಮಗೆ ಹೊಡಿಬೇಕು, ಸಾಯಿಸ್ಬೇಕು ಅಂತಾನೆ ಬಂದಿದ್ದು ಎಲ್ಲರೂ. ಯಾರು ಇವ್ರು ಮಾತಾಡ್ಕೊಂಡು ಹೋಗೋಣ ಅಂತ ಯಾರೂ ಬಂದಿರಲಿಲ್ಲ. ಅದಕ್ಕೋಸ್ಕರ ನಾವು ಅಲ್ಲಿ ರಕ್ಷಣೆ ಸಿಗಲ್ಲ ಅನ್ನೋ ಇದಕ್ಕೋಸ್ಕರ ಎಲ್ಲಿ ಹೊಡೆದು ಸಾಯಿಸ್ತಾರೆ ಅಂತ ನಾವಿಲ್ಲಿಗೆ ಬಂದಿದ್ದೀವಿ ರಕ್ಷಣೆಗೆ ಕೇಳ್ಕೊಂಡು. ಇಲ್ಲಿಂದ ನಮಗೆ ಏನಾರ ರಕ್ಷಣೆ ಸಿಕ್ಕಿದ್ರೆ ಇಲ್ಲೇ ಸಿಗ್ಬೇಕು, ಇಲ್ಲಾಂದ್ರೆ ನಾವು ಇಲ್ಲೇ ಎಲ್ಲಾರ ಸತ್ತೋಗ್ಬಿಡ್ತೀವಿ ಸರ್ ಇಬ್ರು.
ಒಟ್ಟಿನಲ್ಲಿ ಕಗ್ಗಂಟಾಗಿದ್ದ ಪ್ರೇಮಿಗಳ ಮದುವೆ ಪೊಲೀಸರ ಮಧ್ಯಸ್ಥಿಕೆಯಿಂದಾಗಿ ಸುಸೂತ್ರವಾಗಿ ಸುಖಾಂತ್ಯ ಕಂಡಿತು.